ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ karnatakanewsdigital. ನಾನು ನಿಮ್ಮ ಯತೀಶ್ ಗೌಡ. ವೀಕ್ಷಕರ, ಇಂದು ನಾವು ಕೃಷಿ ಮೇಳದ ಮಣ್ಣು ವಿಜ್ಞಾನ ಮತ್ತು ಕೃ- ಕೃಷಿ ಆ, ಸಂಬಂಧಿತ ವಿಭಾಗಕ್ಕೆ ಬಂದಿದ್ದೀವಿ. ಬನ್ನಿ, ಆ ವಿಭಾಗದ ಮು- ವಿ- ಮುಖ್ಯಸ್ಥರು ಮತ್ತು ಆ, ಸಹೋದ್ಯೋಗಿ ಆ, ಅಧಿಕಾರಿ ವರ್ಗದವರನ್ನ ಮಾತಾಡ್ಸೋಣ, ಅದೇನು ಹೇಳ್ತಾರೆ. ಸರ್, ತಮ್ಮ ಹೆಸರು?
ರಾಘವೇಂದ್ರ ಅಂತ.
ಸರ್, ಏನು ನಿಮ್ಮ ಕೆಲಸ ಮಾಡ್ತಿದ್ದೀರಾ ಸರ್?
ನಾವು ನಾವು ಮಾಡ್ತೀವಿ ರಿವಾರ್ಡ್ ಪ್ರೋಗ್ರಾಮ್ ಅಂತ, ರಿವಾರ್ಡ್ ಅಂತ.
ಓಕೆ, ಹಾಂ
ಇದು ಮೊದಲು ಸುಜಲ ಇತ್ತು. ಸುಜಲದಲ್ಲಿ ಅಂಡರ್ ರಿವಾರ್ಡ್ ಅಂತ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ನೀವು ಮಾಡೋ ಪ್ರಾಡಕ್ಟ್ ಇದೆ ನೋಡಿ, ರಿವಾರ್ಡ್ ಅಂತ ಇದೆ, ನಮ್ಮಿನ ಅಂತ. ನಮ್ಮ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ಮಣ್ಣಲ್ಲಿ ಯಾವ ಥರ ನ್ಯೂಟ್ರಿಯೆಂಟ್ಸ್ ಇದೆ ಅದು ರೈತರಿಗೆ ಎಲ್ಲ ಎಕ್ಸಾಂಪಲ್ ದಿಶಾಂಕ್ ಇದೆಯಲ್ಲ, ದಿಶಾಂಕ್ ಸೇಮ್ ಆಸ್ it is ಥರನೇ ಮಣ್ಣಲ್ಲಿ ಯಾವ ಥರ ಗುಣ ಗುಣಗಳಿದಾವೆ, ಇದು ಪ್ಯಾರಾಮೀಟರ್ಸ್, ಇಷ್ಟು ಪ್ಯಾರಾಮೀಟರ್ಸು ಹೇಳಿದವಲ್ಲ, ಹನ್ನೆರಡು ಪ್ಯಾರಾಮೀಟರ್ಸಲ್ಲಿ ಮಣ್ಣಲ್ಲಿ ಯಾವ ಥರ ಗುಣಗಳಿದಾವಲ್ಲ. ಇವಾಗ ರೈತ ಗೊಬ್ಬರ ಹಾಕ್ತಾನೆ, ಮಣ್ಣು ಟೆಸ್ಟ್ ಮಾಡಿಬಿಟ್ರೆ ಗೊತ್ತಾಗುತ್ತೆ ಮಣ್ಣಲ್ಲಿ ಯಾವ ಥರ ಅಂಶಗಳಿದೆ ಅಂತ. ಆಮೇಲೆ ಅವ್ನು ಗೊಬ್ಬರ ಹೀರೆ ಆಗಲಿ ಅಂತ ಅಂತಾರಲ್ಲ, ಜಾಸ್ತಿ ಇದ್ರೆ ತೊಗೊಂಡಂಗೆ ಅವಶ್ಯಕತೆ ಇರಲ್ವಲ್ಲ. ಅವ್ನು ಕಮ್ಮಿ ಹಾಕೋದು ದುಡ್ಡು ಲಾಭ ಸಿಗುತ್ತಲ್ಲ, ಆಮೇಲೆ ಹೆಚ್ಚು ಇಳುವರಿ ಬರುತ್ತೆ, ರೈತನಿಗೂ ಲಾಭ ಸಿಗುತ್ತೆ, ಲಾಭ ಮಾರ್ಕೆಟಿಂಗ್ ಬರುತ್ತೆ. ಸೊ ಇಂಪ್ರೂವ್ಮೆಂಟ್ ಆಗುವಂತೆ ರಿವಾರ್ಡ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ನಾವು ಈಚ್ ಯೂಸುವಲ್ ರಿವಾರ್ಡ್ ಯಾವ್ದು ಪ್ರಾಬ್ಲಮ್ ಮಾಡಿದ್ವಿ, ಹೈಡ್ರೋಜಿಲ್ ಡೇಟಾ, ಆಮೇಲೆ soil seven seven data, sample ten ಪ್ರೊಫೈಲ್ಗಳು data, ಇವು ಇವೆಲ್ಲ ಪ್ರೊಫೈಲ್ಸ್. ಇವು ನಾವು ಜೆ ಸಿ ಬಿ ಇಟ್ಕೊಂಡು ಎಲ್ಲ ಮಾಡಿ ಟೆಸ್ಟ್ ಮಾಡ್ತೀವಿ, ಫೀಲ್ಡ್ ವಿಸಿಟ್ ಮಾಡ್ಕೊಂಡು. ಇದು ಸಾಯಿಲ್ದು ಟೆಸ್ಟ್ ಟೆಸ್ಟ್ ಮಾಡಿ ಚೆಕ್ ಮಾಡ್ತೀವಿ. ಪ್ರೆಸೆಂಟ್ಲಿ ಇದು ಜಿ ಎಸ್ ಅಂದರೆ ಈ ಎಕ್ಸಾಂಪಲ್ ಸರ್ವೆ ನಂಬರ್ ವೈಸು ರೈತರಿಗೆ ಯಾವ ಥರ ಜಮೀ ಯಾವ ಜಮೀನಲ್ಲಿ ಏನಿದೆ ಅಂತ ಗೊತ್ತಾಗೋದು ಇದು ಸರ್ವೆ ನಂಬರ್. ಇದು ನೋಡಿ, ಬೆಳೆದೆಲ್ಲ ಬೆಳೆ ಫುಲ್ ಬೆಳೆದು ಬಿಟ್ಟವ್ರೆ ಲಾಭದೆಲ್ಲ ಆಲ್ಮೋಸ್ಟ್. ಇದು ಅಟ್ಲಾಸ್, ನಾವು ಮಾಡೋದು ಅಟ್ಲಾಸು ರಿವಾರ್ಡ್ ಅಂತ, ಇದು ಅಟ್ಲಾಸ್ ಅಂತ, ಅಟ್ಲಾಸ್ ಪ್ರೋಗ್ರಾಮ್. ಇದ್ರಲ್ಲಿ ಕ್ಲೀನಾಗಿ ಆಲ್ಮೋಸ್ಟ್ ಬೆಳೆದು ಯಾವ್ದಿದೆ ಸಾಯಿಲ್ಸ್ದು ಫುಲ್ ಸ್ಯಾಂಪಲ್, ಯಾವ ಥರ ಮಣ್ಣಿದೆಯಲ್ಲ, soil ಫೇಸು, ಯಾವ ಥರ soil ಇದೆ. ಆಮೇಲೆ ಇದು ಪ್ರೊಫೈಲ್ಸ್ ಇರ್ತಲ್ಲ ನೋಡಿ, ಉಪಗ್ರಹ ಚಿತ್ರ same satellite help of satellite ತಗೊಂಡು ಅದನ್ನ ಅನಲೈಸ್ ಮಾಡ್ಕೊಂಡು ಮಾಡ್ತೀವಿ. ಈ ಸರ್ವೆ ನಂಬರ್ಗಳೆಲ್ಲ ಇರ್ತವೆ. ಎಕ್ಸಾಂಪಲ್ ಅಂದರೆ ಈಗ ಮಣ್ಣಿನ ಸಾಳಬಳ್ಳಿ ಬೆಸ್ಟ್ ಯೂಸ್ ರೈತರಂದ್ರೆ ನೋಡಿ ಸರ್, ಇಲ್ಲಿ ಜೋಳ ಇದೆ ನೋಡಿ, ಇಲ್ಲಿ ಜೋಳ ಇದೆ ನೋಡಿ, S one, S two, S three ಇದರಲ್ಲಿ ಪ್ಯಾಟರ್ನ್ ಇದೆ. ಇವಾಗ ಎಸ್ ಒನ್ ಎಸ್ ಒನ್ ಎಲ್ಲಿ ಎಲ್ಲಿ ಕಾಣ್ತಿದೆಯಲ್ಲ, ಈಗ ಕಾಣ್ತಿದೆಯಲ್ಲ ಕಲರ್ ಎಲ್ಲ, ಇಲ್ಲೇ ಎಸ್ ಒನ್. ಈ ಎಸ್ ಒನ್ ಏನು ಶೂಟ ಅಂದರೆ ಜೋಳ. ಈ ಜಾಗದಲ್ಲಿ ಸರ್ವೆ ನಂಬರ್ಗಳಿದೆ ನೋಡಿ, ಐವತ್ತು, ಅರವತ್ತ್ಮೂರು, ಐವತ್ನಾಲ್ಕು ಅಂತ. ಈ ಸರ್ವೆ ನಂಬರಲ್ಲಿ ಜೋಳ ಬೆಳೆದ್ರೆ ಆರಾಮಾಗಿ ರೈತರಿಗೆ ಲಾಭ ಸಿಗುತ್ತೆ. ರೈತರಿಗೆ ಲಾಭ ಸಿಗದ್ರೆ ಇಲ್ವೇ ಚೆನ್ನಾಗಿ ಅವನು ಖುಷಿ ಆಗ್ತಾನಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದೀವಿ. ಇದು ಬಂದು ರಿವಾರ್ಡ್ ಪ್ರೋಗ್ರಾಮ್ ಸರ್ ಅಷ್ಟೇ.
ಸರ್, ಇಲ್ಲಿ ಬಣ್ಣಗಳ ಬಣ್ಣಗಳ ಆಧಾರದ ಮೇಲೆ ಆ, ಮಣ್ಣಿನ ವಿಧವನ್ನ ಗುರುತಿಸಲಿಕ್ಕೆ ಈಸಿ ಆಗ್ಲಿ ಅಂತ ತೋರಿಸಿರೋದಲ್ಲ
ಹ್ಞೂ ಇಲ್ಲ, ಬಣ್ಣಗಳ ಆಧಾರ ಮೇಲೆ ಈ ಬಣ್ಣಗಳಲ್ಲಿ ಬೆಳೆ ಸೂಕ್ತವಾಗಿ ಜಾಗ ಅಲ್ಲಿ ಬೆಳೆ ಬೆಳೆದ್ರೆ ಆರಾಮ್ ಲಾಭ ಸಿಗುತ್ತೆ
ಸೂಕ್ತವಾಗಿ. ಹಾ, ಓಕೆ ಸರ್, ಈ ಎಷ್ಟು ವಿಧದ ಮಣ್ಣುಗಳಿದೆ ಸರ್ ನೀವು ಯೂಶಲ್ ಪರೀಕ್ಷೆ ಮಾಡ್ತೀರಾ? ನಮ್ಮ ಮಂಡ್ಯ ಜಿಲ್ಲೆ ಅಥವಾ ಕರ್ನಾಟಕದಲ್ಲಿ ಮೇಜರ್ ಆಗಿರುವಂತ ವಿಧ ಯಾವ್ಯಾವ ವಿಧದ ಮಣ್ಣುಗಳಿದಾವೆ ಸರ್?
ಅಂತ ಎಲ್ಲ ಡಿಪಾರ್ಟ್ಮೆಂಟ್ ಬನ್ನಿ ನಿಮಿಷ. ಇಲ್ಲಿ ಬಂದು ಜಿ ಎಸ್ ಸೆಟೈಟ್ ಮೇಲ್ಮೇಜ್ ಇರುತ್ತಲ್ಲ, ಅನಾಲಿಸ್ ಮೇಲೆ ಒಬ್ಬ ರೈತರಿಗೆ ಯೂಸ್ ಆಗಲಿ ಅಂತ ಎಲ್ಲ ಡಿಪೋ ಪೋರ್ಟಲ್ ಮುಖಾಂತರ ಮಾಡ್ಕೊಡ್ತೀನಿ. ಫುಲ್ ಸಾಯಿಲ್ಸ್ ಬೆಲೆ ಬಗ್ಗೆ ಇಲ್ಲಿ ಅವರು ಯೋಚನೆ ಮಾಡ್ತಾರೆ, ಮಣ್ಣಿನ ಬಗ್ಗೆ ಫುಲ್ ಬಗ್ಗೆ, ಮಣ್ಣು ಯಾವ ಥರ ಮಣ್ಣಿದೆ ಅಂತ ಕೇಳಿ.
ಮೇಡಮ್ ನಮಸ್ತೆ,
ಇವರು.
ಹಾಂ ಸರ್, ರಾಜೇಶ್ವರಿ ಅಂತ.
ತಮ್ಮ ಹೆಸರು ಮೇಡಮ್? ಮೇಡಮ್, ನೀವು ಇಲ್ಲಿ ಸಂಶೋಧನೆ ಮಾಡಿದ ಪ್ರಕಾರ ಎಷ್ಟು ವಿಧದ ಮಣ್ಣುಗಳಿದಾವೆ ಮೇಡಮ್ ನಮ್ಮ ನಮ್ಮ ಮಂಡ್ಯ ಜಿಲ್ಲೆ ಅಥವಾ ಕರ್ನಾಟಕದಲ್ಲಿ?
ಆ, ಮಂಡ್ಯದಲ್ಲಿ ಒಂದು ನಾಲ್ಕೈದು ಟೈಪ್ ಇದೆ ಸರ್.
ಯಾವ್ಯಾವ ರೀತಿ ಮೇಡಮ್ ಹೆಸರು?
ಆ, ಮತ್ತೆ ಕಪ್ಪು ಮಣ್ಣು, ಆ, ಕಪ್ಪು ಜೇಡಿ, ಆ, ಕೆಂಪು, ಮತ್ತೆ ಸ ಆ, ಮರಳುಯುಕ್ತ ಜೇಡಿ, ಆ, ಜೇಡಿಗೋಡು, ಈ ಥರ ಇದಾವೆ ಸರ್.
ಮೇಡಮ್, ಅಂದರೆ ಪ್ರತಿ ಮಣ್ಣಿಗೂ ಕೂಡ ಅದರದೇ, ಅಂದರೆ ಆ ಮಣ್ಣಲ್ಲಿ ಬೆಳೆ ಬರುವಂಥ ಬೆಳೆಗಳು ಯಾವುದು ಅದು ಸಮೃದ್ಧಿಯಾಗಿ ಬರುತ್ತೆ, ಅದನ್ನ ನೀವು ರೈತರಿಗೆ ತಿಳಿಸ್ಕೊಡ್ತೀರಾ?
ಹಾಂ ಸರ್, ಅದೇ ತಿ- ಅದೇ ತಿಳಿಸ್ಕೊಡಕ್ಕಂತಾನೆ ಇದು ಮಾಡ್ತಾರೆ ಸರ್.
ಈಗ ನಮ್ಮ ಜಮೀನಲ್ಲಿ ಈ ಎಕ್ಸಾಂಪಲ್ ರೈತರೊಬ್ರು ನಾವು ತಮ್ಮ ಜಮೀನಲ್ಲಿ ಯಾವ ಬೆಳೆನ ಬೆಳಿಬೋದು ಅಂತ ತಿಳ್ಕೊಬೇಕು ಅಂದ್ರೆ ಯಾವ ರೀತಿ ನಿಮ್ಮನ್ನ ಸಂಪರ್ಕ ಮಾಡಬೇಕು? ಕೃಷಿ ವಿದ್ಯಾಲಯಕ್ಕೆ ಬರಬೇಕಾ?
ಕೃಷಿ ವಿಧಾನಕ್ಕೆ ಬರ್ಬೇಕು ಸರ್. ಇಲ್ಲಿ soil ಸ್ಯಾಂಪಲ್ ಇರ್ತಾವಲ್ಲ, ನಿಯರ್ ಬೈ ಕೃಷಿ ಇಲಾಖೆ ಇರ್ತಾವಲ್ಲ, ಅಲ್ಲಿ ಹೋಗಿ soil ಸ್ಯಾಂಪಲ್ ತಗೊಂಡೋದ್ರೆ ಟೆಸ್ಟ್ ಮಾಡಿ ಕೊಡ್ತಾರೆ ಸರ್. ಅದು soil ಸ್ಯಾಂಪಲ್ ಯಾಕೆ ತಗೊಬೇಕಂದ್ರೆ ಒಂದು ವಿಡಿಯೋ ಮಾಡಿ, ವಿಡಿಯೋ ನೋಡ್ತಿರ್ಬೇಕಾದ್ರೆ ತೋರಿಸ್ಬೋದು. ರೇವನ್ ಮೀಟಿಂಗ್ ತರ ಒಂದು ವಿಡಿಯೋ ಮಾಡಿ ಕೊಟ್ಟಿದ್ವಿ, ಅರ್ಥ ರೈತರಿಗೆ ಅರ್ಥ ಆಗ್ಲಿ ಅಂತ ಒಂದು ವಿಡಿಯೋ ಮಾಡಿದ್ವಿ. ಯಾವ ತರ ನೋಡಿ, ಇವಾಗ ಒಬ್ಬ ರೈತ ಒಬ್ಬ ಒಬ್ಬ ರೈತ ಒಬ್ಬ ಇವರು ಅಗ್ರಿಕಲ್ಚರ್ ಇನ್ಸ್ಪೆಕ್ಟರ್ ಹೋದ, ಕೇಳ್ದ ಯಾವ ಥರ ಬೆಳೆ ಇದೆ ಅಂತ. ಅದಕ್ಕೆ ಅವ್ರು ಕೇಳ್ತಾರೆ, ನಾವು ಹೋಗಿ ಮೀಟ್ ಆಗೋಣ ಕೃಷಿ ಇಲಾಖೆ ಹತ್ರ ಅಂತ. ಇವಾಗ ಅವ್ರು ಸೇಮ್ ಅದೇ ರೀತಿ ಹೋಗ್ತಾರೆ, ಒಬ್ಬ ಡಾಕ್ಟರ್ ಮೀಟ್ ಆಗ್ತಾರೆ, soil ಡಾಕ್ಟರ್ ಇದ್ದಾರಲ್ಲ ಅವ್ರ ಹತ್ರ ಮೀಟ್ ಆಗ್ತಾರೆ. ಅಲ್ಲಿ ಅವರು ಅವ್ರು ಇನ್ಫ ಇನ್ಫಾರ್ಮ್ ಮಾಡ್ತಾರೆ ಯಾವ ಥರ ಮಣ್ಣು ಟೆಸ್ಟ್ ಮಾಡಬೇಕು, ಯಾವ ಥರ ಮಣ್ಣು ಕಲೆಕ್ಟ್ ಮಾಡಬೇಕು, ಯಾವ ಥರ ಮಣ್ಣನ್ನ ಬೇರ್ಪಡೆ ಮಾಡಬೇಕು, ಅದು ಇನ್ಫಾರ್ಮೇಷನ್ ಎಲ್ಲ ಇವತ್ತು ಕೊಡ್ತಾರೆ.
ಸರ್, ಈಗ ರೈತರು ತಮ್ಮ ಜಮೀನಲ್ಲೂ ಮಣ್ಣನ್ನ ಪರೀಕ್ಷೆ ಮಾಡ್ಬೇಕಂದ್ರೆ ಆ, ಈಗ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ಮಾಡಬೇಕು ಅಂತ ಹೇಳಿದ್ರೆ ಆ, ಅದ್ರ ಏನಾದರೂ ಕಾಸ್ಟ್ ಖರ್ಚಾಗುತ್ತಾ ಜಾಸ್ತಿ ಏನಾದರೂ?
ಕಮ್ಮಿ ಸರ್. ರೈತರು ಹೋದ್ರೆ ನೂರು ರೂಪಾಯಿ, ನೂರು ಇನ್ನೂರು ಇನ್ನೂರು ರೂಪಾಯಿ ಒಳಗೆ ಆಗುತ್ತೆ ರೈತರಾದ್ರೆ. ಬೇರೆ ಆಫೀಸಲ್ಲಿ ಆದರೆ ಐನೂರು ಐನೂರು ತಗೊಂತಾರೆ. ಸ್ಟೂಡೆಂಟ್ಗೆ ಅದು ಇನ್ನೂ ಕಮ್ಮಿ ಇರುತ್ತೆ. ಟೆಸ್ಟ್ ಮಾಡೋದಂದ್ರೆ ಮಣ್ಣು ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗುತ್ತೆ ಸರ್ ರೈತರಿಗೆ ಯಾವ ಥರ ಬೆಳೆ ಬೆಳಿಬೋದು ಆ ಜಮೀನಲ್ಲಿ ಅಂತ. ನನ್ನ ಪ್ರಕಾರ ರೈ- ಒಬ್ಬ ಈಚೆ ರೈತನು ಹೋಗಿ ಮಣ್ಣು ಟೆಸ್ಟ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಆ ಬೆಳೆಯಲ್ಲಿ ಯಾವ ಥರ ನ್ಯೂಟ್ರಿಯೆಂಟ್ಸ್ ಇದೆ ಅಂತ. ಅದ್ರ ಮೇಲೆ ಅವ್ನು ಗೊಬ್ಬರ ಯೂಸ್ ಮಾಡ್ಕೊಂಡ್ರೆ ಬೆಳೆ ಚೆನ್ನಾಗಿ ಬರುತ್ತೆ, ರೋಗ ಬರಲ್ಲ, ಕೀಟನಾಶಕ ಏನು ಅಟ್ಟಾಕಲ್ಲ, ಚೆನ್ನಾಗಿ ಇಳುವರಿ ಬರುತ್ತೆ. ಅದರಿಂದ ರೈತರು ಇಂಪ್ರೂವ್ ಆಗ್ತಾರೆ sir.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಮಣ್ಣಿನಲ್ಲಿ ಯಾವ್ಯಾವ ರೀತಿ ವಿಧಗಳಿದೆ, ಯಾವ್ಯಾವ ರೀತಿಯ ಮಣ್ಣಲ್ಲಿ ಯಾವ ರೀತಿ ಅಂತ ಬೆಳೆಗಳನ್ನ ಬೆಳಿಬೋದು ಅಂತ ಈಗಾಗಲೇ ಅವರು ತಿಳಿಸ್ಕೊಟ್ರು. ನೀವು ಕೂಡ ಯಾ- ಯಾರಾದರೂ ಯುವ ಯುವಕರು ಹೊಸದಾಗಿ ವ್ಯವಸಾಯಕ್ಕೆ ಇಳಿಯುವಂಥ ಕೃಷಿಕರು ತಮ್ಮ ಮಣ್ಣನ್ನು ಸ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಪರೀಕ್ಷೆ ಮಾಡಿಸಿ ಅದಕ್ಕೆ ಸೂಟಬಲ್ ಆಗುವಂಥ ಬೆಳೆಗಳನ್ನ ಬೆಳೆದು ಉತ್ತಮ ಆದಾಯವನ್ನು ಗಳಿಸಿ ಅಂತ ಕೇಳ್ಕೊಳ್ತಾ ಆ, ಮು- ಈ- ಇವತ್ತಿನ ಇವರ ಜೊತೆ ಸಂವಾದನ ಮುಗಿಸ್ತಾ ಇದ್ದೀನಿ. Karnataka news Mandya.